ವಿಧಾನಸಭೆಯಲ್ಲಿಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸಿದ ಬಜೆಟ್ ಅತ್ಯಂತ ನಿರಾಶಾದಾಯಕ ಬಜೆಟ್ ಇದಾಗಿದೆ ಎಂದು ಬಿಜೆಪಿ ವಕ್ತಾರ ರವಿ ನಾಯಕ್ ಅಸಮಾಧಾನ ವ್ಯಕ್ತಪಡಿಸಿದರು. ಇದೊಂದು ನಿರಾಶಾದಾಯಕ ಬಜೆಟ್ ಆಗಿದ್ದು, ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುವ ಕೆಲಸ ಆಗಿದೆ ಎಂದರು.
ಇಂದಿನ ರಾಜ್ಯದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಮಂಡಿಸಿದ ಬಜೆಟ್ ಸಂಪೂರ್ಣ ನಿರಾಶಾದಾಯಕವಾಗಿದೆ. ಎಸ್ಪೆಷಲಿ ಅಲ್ಪಸಂಖ್ಯಾತರಿಗೆ ಓಲೈಕೆ ಮಾಡಲಾಗಿದೆ ಈ ಬಜೆಟ್ನಲ್ಲಿ ಮತ್ತು ಚುನಾವಣೆ ಬಜೆಟ್ ಅನ್ಲಿಕ್ಕೂ ಲಾಯ್ಕಿಲ್ಲ ಈ ಬಜೆಟ್. ಯಾಕಂದರೆ ಈ ಬಜೆಟ್ನಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೆ ಏನು ಮಹತ್ವ ಕೊಟ್ಟಿಲ್ಲ, ಅದೇ ರೀತಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಏನು ಮಹತ್ವ ಕೊಟ್ಟಿಲ್ಲ. ಅಭಿವೃದ್ಧಿ ನೇರ ದೃಷ್ಟಿಕೋನ ಇಲ್ಲದ ಈ ಬಜೆಟ್ ಆಗಿದೆ. ಆದ್ದರಿಂದ ಈ ಬಜೆಟ್ ಸಂಪೂರ್ಣ ನಿರಾಶಾದಾಯಕವಾಗಿದೆ. ಈ ಬಜೆಟ್ನಲ್ಲಿ ಯಾವ ಪ್ರಮುಖ ಅಂಶಗಳು ಇಲ್ಲ, ಅಭಿವೃದ್ಧಿ ಮಂತ್ರಿಗಳೇ ಇಲ್ಲದ ಬಜೆಟ್ ಇದಾಗಿದೆ. ಆಮೇಲೆ ಕೇವಲ ಅಹಿಂದ ವರ್ಗಕ್ಕೆ ಓಲೈಕೆ ಮಾಡಲಾಗಿದೆ ಈ ಬಜೆಟ್ನಲ್ಲಿ ಚುನಾವಣೆ ದೃಷ್ಟಿಯಿಂದ. ಅದನ್ನು ಬಿಟ್ಟರೆ ಈ ಬಜೆಟ್ನಲ್ಲಿ ಎಲ್ಲ ಶೂನ್ಯ. ಈ ಬಜೆಟ್ ನಿರಾಶಾದಾಯಕವಾಗಿದೆ. ನನ್ನ ಹೆಸರು ರವಿ ನಾಯಕ್, ಬಿಜೆಪಿ ವಕ್ತಾರ.